ಅದು ಯಾವ ರೀತಿಯಪ್ಪ ಅಂದ್ರೆ ಒಂದು ಕೋಟಿ ರೂಪಾಯಿ ಮನೆ ಬಜೆಟ್ ಇದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಮನೆಯ ಹೊರಗಡೆ ಎಲಿವೇಶನ್ಗೋಸ್ಕರ ಖರ್ಚು ಮಾಡ್ತಾರೆ. ಆ ಎಲಿವೇಶನ್ ಮಾಡಿಸುವಾಗ ಒಂದ್ ಸಪೋಸ್ ಕೆಲವರು ಹೇಳ್ತಾರೆ, ಸರ್ ಬೇವ್ ವಿಂಡೋ ತಗೊಂಬೋದು ಆಚೆಗೆ ಅಂತ, ಇನ್ನೊಂದು ನೋಡಕ್ ಏನೋ ಚೆನ್ನಾಗಿರ್ಬೇಕು, ಒಂದು ಕಾಲಂ ಬಾಕ್ಸ್ ತರ ತಗೊಂತಾರೆ. ಅದ್ರ ಬಗ್ಗೆ ನಾನು ಇವತ್ತು ಸ್ವಲ್ಪ ವಿಷಯ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಮಾತ್ರ ನಾವು ಗೋಡೆ ತಗೊಂಡಾಗ ಏನಾಗ್ತದೆ, ಇಲ್ಲಿ ಪೂರ್ವ ಈಶಾನ್ಯ ಟೋಟಲ್ ಈಶಾನ್ಯದಲ್ಲಿ ನಮಗೆ ಭಾರ ಬೀಳುತ್ತೆ. ಅವಾಗ ಏನಾಯ್ತು, ಮನೆ ಯಜಮಾನರಿಗೆ ಮೈಂಡ್ ಬ್ಲಾಕ್ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನೆಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತಗೊಂಡು ಬಂದಿದ್ದೀನಿ. ಎಲ್ಲರೂ ನನಗೆ ಸೈಟ್ ವಿಸಿಟಿಂಗ್ ಹೋದಾಗ ಮತ್ತೆ ಕಮೆಂಟ್ಸ್ ಅಲ್ಲಿ ಕೇಳ್ತಾರೆ, ಏನಪ್ಪಾ ಅಂದ್ರೆ ಸರ್ ಈಗ ನೀವು ನಾಲ್ಕು ಮೂಲೆ ಕರೆಕ್ಟಾಗಿರ್ಬೇಕು ಅಂತ ಹೇಳ್ತೀರಲ್ವಾ, ರೆಕ್ಟ್ಯಾಂಗಲು ಅಥವಾ ಬೆಂಕಿ ಪಟ್ಟಣ ಇದ್ದಂಗೆ ಇರಬೇಕು, ಬಾಕ್ಸ್ ಥರ ಇರಬೇಕು ಅಂತ ನೀವು ತುಂಬಾ ಜನ ನೀವು ತುಂಬಾ ಸಲ ಹೇಳ್ತೀರಾ. ಆದ್ರೆ ನಾವು ನಾಲ್ಕು ಮೂಲೆ ಕರೆಕ್ಟಾಗಿ ಇಟ್ಕೊಂಡು ಮಧ್ಯದಲ್ಲಿ ಒಳಗಡೆ ತಗೊಂಬೋದಾ ಹೊರಗಡೆ ತಗೊಂಬೋದಾ ಅಂತ ಕೇಳ್ತಾರೆ ತುಂಬಾ ಜನ. ನನಗೆ ಇದು ಪ್ರಶ್ನೆ ಇದೆ. ಹಾಗಾಗಿ ಇವತ್ತಿನ ವಿಷಯ ಬಂದು ಆ ಮಧ್ಯದಲ್ಲಿ ಒಳಗಡೆ ತಗೊಂಡ್ರೆ ಏನಾಗುತ್ತೆ, ಆಚೆ ತಗೊಂಡ್ರೆ ಏನಾಗುತ್ತೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ಪ್ರಪಂಚದಲ್ಲಿ ನಾವು ಮನೆ ಒಳಗಡೆ ಇಂಟೀರಿಯರ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಾ, ಅದೇ ರೀತಿ ಮನೆಯ ಹೊರಗಡೆ ಅದು ಯಾವ ರೀತಿಯಪ್ಪ ಅಂದ್ರೆ ಒಂದು ಕೋಟಿ ರೂಪಾಯಿ ಮನೆ ಬಜೆಟ್ ಇದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಮನೆಯ ಹೊರಗಡೆ ಎಲಿವೇಶನ್ಗೋಸ್ಕರ ಖರ್ಚು ಮಾಡ್ತಾರೆ. ಆ ಎಲಿವೇಶನ್ ಮಾಡಿಸುವಾಗ ಒಂದು ಸಪೋಸ್ ಕೆಲವರು ಹೇಳ್ತಾರೆ, ಸರ್ ಬೇವ್ ವಿಂಡೋ ತೊಗೊಂಬೋದು ಆಚೆಗೆ ಅಂತ, ಇನ್ನೊಂದು ನೋಡೋಕೆ ಏನೋ ಚೆನ್ನಾಗಿರ್ಬೇಕು, ಒಂದು ಕಾಲಂ ಬಾಕ್ಸ್ ಥರ ತೊಗೊಂತಾರೆ. ಅದ್ರ ಬಗ್ಗೆ ನಾನು ಇವತ್ತು ಸ್ವಲ್ಪ ವಿಷಯ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದತ್ರ ಆಚೆಗೆ ತಗೊಂತಾರೆ, ಇಲ್ಲಾಂದ್ರೆ ಒಳಗಡೆ ತಗೊಂತಾರೆ. ಆಚೆಗೆ ತಗೊಂಡ್ರೆ ಏನಾಗುತ್ತೆ, ಒಳಗಡೆ ತಗೊಂಡ್ರೆ ಏನಾಗುತ್ತೆ ಅನ್ನೋದನ್ನ ನಾನು ಇವತ್ತು ನಿಮಗೆ ಸಂಪೂರ್ಣವಾಗಿ ವಿಡಿಯೋ ಮಾಡ್ತೀನಿ. ಪೂರ್ತಿ ವಿಡಿಯೋ ನೋಡ್ಬಿಟ್ಟು ನಿಮ್ಗೆ ಏನ್ ಅನ್ಸುತ್ತೆ ಆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಅದನ್ನ ಮತ್ತೆ ಹೊಸ ವಿಡಿಯೋದಲ್ಲಿ ಅದನ್ನ ಬಳಸ್ಕೊಂತೀನಿ. ಈಗ ಫಸ್ಟ್ ನಾನು ಪೂರ್ವದ ಈಸ್ಟ್ ರೋಡ್ ಇರ್ತಕ್ಕಂಥ ಮನೆ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ. ನೋಡ್ರಿ, ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ನಮಗೆ ಪಾರ್ಕಿಂಗ್ ಇರುತ್ತೆ. ಫಸ್ಟ್ ಫ್ಲೋರ್ಗೆ ಹೋದಾಗ ಏನಾಗುತ್ತೆ ನೋಡ್ರಿ, ಇದು ಪೂರ್ವ ಅಲ್ವಾ, ಇದು ಈಶಾನ್ಯ ಇರುತ್ತೆ, ಇದು ಅಗ್ನಿಮೂಲೆ ಆಗ್ನೇಯ. ಇಲ್ಲಿ ನಮ್ಗೆ ಏನಾಗುತ್ತೆ, ಈ ಫಸ್ಟ್ ಫ್ಲೋರ್ ಅಲ್ಲಿ ಇಲ್ಲೊಂದು ವಾಲ್ ಕಟ್ಬಿಡ್ತಾರೆ, ಧೂಳು ಬರುತ್ತೆ, ಇಲ್ಲ ಬಾಗಿಲಿಗೆ ಬಿಸಿಲು ಮಳೆ ಬೀಳುತ್ತೆ ಅಂದ್ಬಿಟ್ಟು ಇಲ್ಲಿ ತೊಗೊಂಡಾಗ ಏನಾಯ್ತು, ಇಲ್ಲಿ ತೊಗೊಂಡಾಗ ಅಗ್ನಿಮೂಲೆಯಲ್ಲಿ ಮೆಟ್ಲಿರುತ್ತೆ, ಇಲ್ಲಿ ಖಾಲಿ ಇರುತ್ತೆ, ಆಗ್ಲೇ ಹಾಗೆ ಇರುತ್ತೆ. ಇಲ್ಲಿ ಮಾತ್ರ ನಾವು ಗೋಡೆ ತೊಗೊಂಡಾಗ ಏನಾಗ್ತದೆ, ಇಲ್ಲಿ ಪೂರ್ವ ಈಶಾನ್ಯ ಟೋಟಲ್ ಈಶಾನ್ಯದಲ್ಲಿ ನಮಗೆ ಭಾರ ಬೀಳುತ್ತೆ. ಅವಾಗ ಏನಾಯ್ತು, ಮನೆ ಯಜಮಾನರಿಗೆ ಮೈಂಡ್ ಬ್ಲಾಕ್ ಆಗುತ್ತೆ, ಗ್ರೋತ್ ಕಡಿಮೆ ಇರುತ್ತೆ. ನೀವು ನೋಡಕ್ ಚೆನ್ನಾಗಿರ್ಬೇಕು ಅಂತ ಏನೋ ಮಾಡಕ್ ಹೋಗಿ ಅದಿನ್ನೇನೋ ಆಗುತ್ತೆ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಈಶಾನ್ಯ ಬೆಳೆಸ್ಬೇಕಲ್ವಾ, ಅವಾಗ ಇಲ್ಲಿಂದ ಇಲ್ಲಿ ಕಾಲಂ ಬಾಕ್ಸ್ ಏನಿರುತ್ತೆ, ಈ ಕಾಲಂ ಬಾಕ್ಸ್ಗೆ ನಾವು ಹಿಂಗ್ ತಗೊಂಡಾಗ ನಮ್ಗೆ ಅಲ್ಲಿ ಭಾರ ಬಿತ್ತು. ಇನ್ ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿ ತಗೊಳಲ್ಲ, ಇಲ್ಲಿ ತಗೊಂಡ್ಬಿಡ್ತಾರೆ. ಅವಾಗ ಅಗ್ನಿಮೂಲೆ ಭಾರ ಬಿತ್ತು, ಅಗ್ನಿಮೂಲೆ ಬೆಳೆದಂಗೆ ಆಗುತ್ತೆ. ನೀವು ತಗೊಂಡ್ರೆ ಎರಡೂ ತಗೊಬೇಕು, ಇಲ್ಲೂ ತಗೊಂಡು ಇಲ್ಲೂ ತಗೊಬೇಕು. ಇಲ್ಲಿ ಅವಶ್ಯ ಅವಶ್ಯಕತೆ ಇರಲ್ಲ, ಇಲ್ಲಿ ಮಾತ್ರ ನಮ್ಗೆ ಚೆನ್ನಾಗಿ ಕಾಣ್ತಾ ಇರ್ತದೆ. ಆದ್ರೆ ಇಲ್ಲಿ ಭಾರ ಬಿದ್ದಾಗ, ಇಲ್ಲೂ ಭಾರ ಬಿದ್ದರೆ ಏನಾಗುತ್ತೆ, ನಮಗೆ ಎರಡು ಈಕ್ವಲ್ ಆಗುತ್ತೆ. ಯಾವುದೋ ಒಂದ್ ಕಡೆ ಬೆಳೆಸಿ ಇನ್ನೊಂದ್ ಕಡೆ ಬೆಳೆಸ್ಬಾರ್ದು, ಬೆಳೆಸ್ದಿರ ಬಿಡಬಾರ್ದು. ಮತ್ತೆ ಇನ್ ಕೆಲವ್ರು ಹೇಳ್ತಾರೆ ಸರ್ ಇದು ವೆಯ್ಟ್ ಲೆಸ್ ಅಂತ. ವೆಯ್ಟ್ ಲೆಸ್ ಆದ್ರೂ ಅದಕ್ಕೂ ಒಂದು ಭಾರ ಒಂದು ತೂಕ ಅಂತ ಇರ್ತದಲ್ವಾ, ಹಾಗಾಗಿ ನಾವ್ ಏನೇ ತಗೊಂಡ್ರು ಎರಡೂ ಮೂಲೆ ತಗೊಬೇಕಾಗುತ್ತೆ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಮೇಲೆ ಟೆರೆಸ್ ಮೇಲೆ ಏನ್ ಮಾಡ್ತಾರೆ, ಅವ್ರಿಗೆ ಬಾಲ್ಕನಿ ಬೇಕು ನಮ್ಗೆ ಸರ್, ನೋಡಿ ಈ ತರ ತಗೊಂತಾರೆ ಬಾಲ್ಕನಿ. ನಮಗೆ ಒಂದು ಅರ್ಥ ಮಾಡ್ಕೊಳ್ಳಿ, ಅದು ಯಾವುದೇ ಫ್ಲೋರ್ ಆಗಲಿ, ನಾವು ಮೇಲೆ ಫ್ಲೋರ್ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿಲ್ಲ ಅಂದ್ರೂ ಇದು ಅಗ್ನಿಮೂಲೆ ಬೆಳೀತಾ, ಪೂರ್ವ ಆಗ್ನೇಯದಲ್ಲಿ ಭಾರ ಬಿತ್ತಾ, ವಾಯುವ್ಯದಲ್ಲಿ ಭಾರ ಬಿತ್ತಾ, ನಾವು ಹೇಳೋದು ಇಷ್ಟೇ. ನೀವು ಏನೇ ಮಾಡಲಿ ಅದು ರೈಟ್ ಆಂಗಲ್ ಥರ ಇರಬೇಕು, ಬೆಂಕಿ ಪಟ್ಟಣ ಇದೆಯಲ್ಲ ಆ ಥರ ಇದ್ದಾಗ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಾ ಇರ್ತದೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈಗ ನೋಡ್ರಿ, ಇದು ನಮಗೆ ಪೂರ್ವದಲ್ಲಿ ಟೋಟಲ್ ಮೂರು ಭಾಗ ಮಾಡೋಣ. ಪೂರ್ವ, ಪೂರ್ವ ಈಶಾನ್ಯ, ಪೂರ್ವ ಆಗ್ನೇಯ. ಈ ಮಧ್ಯದಲ್ಲಿ ಕೆಲವರು ಒಳಗಡೆ ತೊಗೊಂತಾರೆ. ನೀವು ಒಳಗಡೆ ತೊಗೊಳ್ಳಿ, ನಾವೇನು ಬೇಡ ಅನ್ನಲ್ಲ. ನೋಡಿ, ಹಿಂಗೆ ಒಳಗಡೆ ತೊಗೊಂಡಾಗ ಏನಾಗುತ್ತು ನಮಗೆ, ಇಲ್ಲಿ ವೆಯ್ಟ್ ಕಡಿಮೆ ಆಯಿತು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಒಳಗಡೆ ತೊಗೊಳಲ್ಲ, ಇದು ಆಚೆಗೆ ತೊಗೊಂತಾರೆ. ನೋಡೋಕೆ ಚೆನ್ನಾಗಿರ್ಬೇಕು ಸರ್ ಡಿಸೈನ್. ಏನು ಸರ್ ಕೋಟಿ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ತೀರಿ, ಡಿಸೈನ್ ಇಲ್ಲ. ನಮ್ಮ ಇಂಜಿನಿಯರ್ ಹೇಳ್ತಾರೆ, ಏನು ಸರ್ ಎಲ್ಲ ಹಳೆ ಮನೆ ಥರನೇ ಕಟ್ಟಿಸ್ತೀರಾ ನೀವು ಅಂತಾರೆ. ನೋಡಿ, ಈ ಥರ ಆಚೆಗೆ ತೊಗೊಂಡಾಗ ನಮ್ಗೆ ಏನಾಯಿತು ನೋಡಿ, ಟೋಟಲು ಪೂರ್ವ ಭಾರ ಬಿದ್ದಾಗಾಯಿತು. ನಾವು ನೋಡೋಕೆ ಚೆನ್ನಾಗಿರ್ಬೇಕು ಅಂತ ನಾವು ಏನೋ ಮಾಡಕ್ ಹೋಗ್ತೀರಿ, ಅದು ಇನ್ನೇನೋ ಆಗ್ಬಿಡುತ್ತೆ. ಕೆಲವ್ರು ಹೇಳ್ತಾರೆ ಸರ್ ಇದನ್ನ ಮೋಡ್ ತೊಗೊಳಲ್ಲ, ಎಮ್ ಎಸ್ ಎಲ್ ಮಾಡಿಸ್ತೀನಿ, ಕಬ್ಬಿಣದಲ್ಲಿ ಮಾಡಿಸ್ತೀನಿ ಅಂತಾರೆ. ಕಬ್ಬಿಣದಲ್ಲಿ ತೊಗೊಂಡ್ರು ಎರಡು ಟನ್ ಭಾರ ಬಿದ್ದೇ ಬೀಳುತ್ತೆ ಇದಕ್ಕೆ. ಹಾಗಾಗಿ ನಾವು ಇಲ್ಲಿ ಒಳಗಡೆ ತೊಗೊಬೋದು, ಅವಾಗ ನಮ್ಗೆ ವೆಯ್ಟ್ ಕಡಿಮೆ ಆಗ್ತದೆ. ಆದ್ರೆ ಆಚೆಗೆ ತೊಗೊಂಡಾಗ ಏನಾಯ್ತು, ಭಾರ ಜಾಸ್ತಿ ಬಿತ್ತು. ಹಾಗಾಗಿ ನೀವು ಎಲಿವೇಶನ್ಗೆ ಹೋಗುವಾಗ ನಾನು ಪ್ರತಿಯೊಬ್ಬರಿಗೂ ಪ್ಲಾನ್ ವೆರಿಫಿಕೇಶನ್ ಮಾಡುವಾಗ ಹೇಳ್ತೀನಿ, ನೀವು ತ್ರೀ ಡಿ ಪ್ಲಾನ್ ಬಂದಾಗ ದಯವಿಟ್ಟು ಅದನ್ನ ಪೇಪರಲ್ಲಿ ತೋರಿಸ್ಬೇಡಿ, ನನ್ಗೆ ಕರೆಸ್ಬೇಕು, ಸೈಟಿಗೆ ಕರೆಸಿ ತೋರಿಸ್ಬೇಕು, ಅವ್ರ ಇಂಜಿನಿಯರ್ ಇರಬೇಕು, ಯಾವ ರೀತಿ ಬರ್ತದೆ ಅಂತ ತೋರಿಸಿದಾಗ ನಾವು ಅದನ್ನ ಒಪ್ಕೊಂತೀರಿ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಇದು ಮಾತ್ರ ಆಚೆ ತೊಗೊಂತಾರೆ, ಅದೇನಕ್ಕೆ ತೊಗೊಂತಾರೋ ಗೊತ್ತಿಲ್ಲ. ಇದು ಮಾತ್ರ ಆಚೆ ತೊಗೊಂಡಾಗ ಇದು ದೇವಮೂಲೆ ಕೆಟ್ಟಾಗ್ಬಿಡ್ತದೆ. ನನ್ನ ಮನೆ ಒಂದು ಸೈಟ್ಗೆ ಹೋಗಿದ್ದೆ, ಮೇನ್ ಅಂದ್ರೆ ಕೆಳಗಡೆಯಿಂದ ಮೂರಡಿ ಬಿಟ್ಟು ಭೂಮಿಗೆ ಟಚ್ ಇಲ್ಲ, ಮೂರಡಿ ಬಿಟ್ಟು ಇದು ಪೂರ್ತಿ ಮೂರು ಫ್ಲೋರ್ ಮೇಲಕ್ಕೆ ಹೋಗೈತೆ. ನಾನು ಅವ್ರನ್ನ ಕೇಳಿದೆ, ಏನಕ್ಕೆ ಸರ್ ಇದು ಅಗ್ನಿಮೂಲೆ ಬೆಳೆದಿದೆಯಲ್ಲ ಸರ್ ಅಂದ್ರೆ, ಸರ್ ನೆಲದಾಗ ಟಚ್ ಆಗಿಲ್ವಲ್ಲ ಅಂತಾರೆ. ನಾವೇನ್ ಮಾಡ್ತೀರ ಅವಾಗ, ಈಶಾನ್ಯದಿಂದ ವಾಯುವ್ಯಕ್ಕೆ ನೈಋತ್ಯದಿಂದ ಇಲ್ಲಿ ಹಿಡಿತೀರಿ ಟೇಪು. ಅವಾಗ ಏನಾಯ್ತು, ನಮಗೆ ದೇವಮೂಲೆ ಕಟ್ಟಾಗ್ಬಿಡ್ತು. ಅವ್ರು ಕೊಡೋ ರೀಸನ್ ನಮ್ಗೆ ಏನಪ್ಪಾ ಅಂದ್ರೆ ಭೂಮಿಗೆ ಟಚ್ ಆಗಿಲ್ಲ ಅನ್ನೋದು. ಆ ರೀತಿ ಅಲ್ಲ, ನೀವು ಏನೇ ಮಾಡಿದ್ರು ಫಸ್ಟು ವಾಸ್ತವನ್ನ ಕರೆಸಿ ತೋರಿಸಿ ಮಾಡಬೇಕು. ಮೊನ್ನೆ ಇನ್ನೊಂದು ಸೈಟ್ಗೆ ಹೋಗಿದ್ದೀರಿ, ಅದು ಯಾವ ರೀತಿ ಅಂದ್ರೆ ಇಲ್ಲಿ ಮೂರು ಫ್ಲೋರಿಂದ ಅದು ಏನಕ್ಕೆ ಮಾಡಿದ್ರೋ ಗೊತ್ತಿಲ್ಲ, ದೊಡ್ಡದು ಕಾಲಂ ಬಾಕ್ಸ್ಗಿಂತ ದೊಡ್ಡದು ಗೋಡೆ ಪೂರ್ವದಲ್ಲಿ ಇಳಿಸ್ಬಿಟ್ಟಿದ್ದಾರೆ. ನೋಡಿ, ಪಶ್ಚಿಮದಲ್ಲಿ ಇಲ್ಲ, ಪೂರ್ವ ಭಾರ ಬಿದ್ದಂಗೆ ಆಗುತ್ತೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಎಲಿವೇಶನ್ಗೆ ಹೋಗ್ಬೇಕು. ನೀವೇನ್ ಮಾಡ್ಬಿಡ್ತೀರಾ, ಮನೆ ರೆಡಿ ಆಗಂಟ ವಾಸ್ತವದ ಜೊತೆಲಿ ಇಟ್ಕೊಂಡಿರ್ತೀರಾ, ಮನೆ ರೆಡಿ ಆದ್ಮೇಲೆ ಅವ್ರು ಬೇಕಾಗಿಲ್ಲ, ನಿಮ್ಮ ಪಾಡಕ್ಕೆ ನೀವು ಮಾಡ್ಕೊಂಡ್ಬಿಡ್ತೀರಾ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಇದನ್ನ ಮಾತ್ರ ಹಿಂಗೆ ಆಚೆ ತಗೊಂಬಂದು ಹಿಂಗೆ ಬಿಡ್ತಾರೆ, ನೋಡೋಕೆ ಚೆನ್ನಾಗಿರ್ಬೇಕು.
ಅಗ್ನಿ ಮೂಲೆ ಹೊರಟೋಗುತ್ತೆ. ಇನ್ನರ್ ಟು ಇನ್ನರು ನೋಡ್ಬೇಕು, ಒಳಗಡೆಯಿಂದ ಒಳಗಡೆಗೂ ಟೇಪ್ ಹಿಡಿಬೇಕು, ಆಚೆಯಿಂದ ಆಚೆಗೂ ಟೇಪ್ ಹಿಡಿಬೇಕು. ಅವಾಗ ನಮ್ಮನೆ ರೆಕ್ಟಾಂಗಲ್ ತರ ಇರುತ್ತೆ. ಈಗ ಉತ್ತರದ್ದು ಅಷ್ಟೇ, ಕೆಲವರು ವಾಯುವ್ಯ ಹಿಂಗ್ ತಗೊಂಡೋಗ್ಬಿಟ್ಟಿರ್ತಾರೆ, ಫ್ಲೈಟ್ ರೆಕ್ಕೆ ಇರ್ತದಲ್ವಾ, ಆ ರೀತಿ ತಗೊಂಡೋಗಿ ನಿಲ್ಸಿರ್ತಾರೆ. ನೋಡಿ, ಇಲ್ಲಿಂದ ಇಲ್ಲಿ ನಾವು ಟೇಪ್ ಹಿಡಿತೀರಿ, ಇಲ್ಲಿಂದ ಇಲ್ಲಿ ಹಿಡಿದಾಗ ನಮಗೆ ದೇವಮೂಲೆ ಕಟ್ಟಾಗ್ಬಿಡುತ್ತೆ. ವಾಯುವ್ಯ ಉತ್ತರಕ್ಕೆ ಬೆಳೆದ್ರೆ ನಮ್ಮ ಹೆಣ್ಮಕ್ಳು ನಮ್ಮ ಮೇಲೆನೆ ಕೇಸ್ ಹಾಕ್ತಾರೆ, ದಾರಿ ತಪ್ತಾರೆ. ಹಾಗಾಗಿ ವಾಯುವ್ಯನ ಯಾವುದೇ ಕಾರಣಕ್ಕೂ ಉತ್ತರ ಕಡೆ ಬೆಳೆಸ್ಬೇಡ್ರಿ. ಬೇಕಾದ್ರೆ ಅದು ಪಶ್ಚಿಮಕ್ಕೆ ಬೆಳಿಬೋದು, ಆದ್ರೆ ಉತ್ತರಕ್ಕೆ ಬೆಳೆದ್ರೆ ಭಾರಿ ಡೇಂಜರ್ ಅದು. ಅದಾದ್ಮೇಲೆ ಏನಪ್ಪಾ ಅಂದ್ರೆ ಇಲ್ಲೂ ಅಷ್ಟೇ ಒಳಗಡೆ ತಗೊಬೋದು ಈ ರೀತಿ. ಮೇಲೆ ಕೆಲವರು ಹಿಂಗೆ ಆಚೆ ತಗೊಂಡ್ಬಿಡ್ತೀರಾ, ಅವಾಗ ಏನಾಗುತ್ತೆ ನಮ್ಗೆ ಉತ್ತರ ಭಾರ ಬೀಳುತ್ತೆ. ಇಲ್ಲಿ ಮಾತ್ರ ಕೆಲವರು ಬಾಲ್ಕನಿ ತಗೊಂತಾರೆ. ನೀವು ತಗೊಂತೀರಾ ಬಾಲ್ಕನಿ ಅಂದ್ರೆ ಪೂರ್ತಿ ತಗೊಂಬಿಡಿ. ಇಲ್ಲಿ ಉತ್ತರದಲ್ಲಿ ಮಧ್ಯದಲ್ಲಿ ಮಾತ್ರ ತಗೊಂಡಾಗ ಏನಾಗುತ್ತೆ, ಅಲ್ಲಿ ಭಾರ ಬೀಳುತ್ತೆ. ಭಾರ ಉತ್ತರದಲ್ಲಿ ಭಾರ ಬಿದ್ದಾಗ ನಮ್ಗೆ ಫೈನಾನ್ಸ್ ಸ್ಟಕ್ ಆಗ್ತಾ ಬರ್ತದೆ. ನಾನು ಪ್ರತಿ ಸಲನೂ ಹೇಳೋದಿದೆ, ಇವಾಗ ಹೇಳೋದು ಅಷ್ಟೇ, ನಿಮ್ದು ರೆಕ್ಟಾಂಗಲ್ ತರ ಇರ್ಬೇಕು ಮನೆ. ಈಗ ಉತ್ತರ ಮತ್ತೆ ಪೂರ್ವ, ಇದಾದ್ಮೇಲೆ ಉತ್ತರ ಪೂರ್ವ ಎರಡೂ ಕಾರ್ನರ್ ಸೈಟು ಅಥವಾ ಉತ್ತರ ಸೈಟು ಅಥವಾ ಪೂರ್ವ ಸೈಟ್ ಇರೋರು ಏನ್ ಮಾಡ್ತಾರೆ ಅಂದ್ರೆ, ಅವ್ರ ಮನೆ ನೋಡಕ್ ತುಂಬಾ ಚೆನ್ನಾಗಿ ಕಾಣ್ಬೇಕು ಅಂದ್ಬಿಟ್ಟು ಮೇಲೆಯಿಂದ ಕೆಳಗಡೆ ಗಂಟ ಹಿಂಗ್ ಪರ್ಗೋಲ ತರ ಇಳಿಸ್ಬಿಡ್ತಾರೆ. ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮಾಡಲ್ಲ ಅವರು, ಉತ್ತರಕ್ಕೆ ಪೂರ್ವಕ್ಕೆ ಪರ್ಗೋಲ ತರ ಒಂದು ಮೂರು ಅಡಿಗೆ ಪೂರ್ತಿ ಟಾಪ್ ಇಂದ ಕೆಳಗಡೆ ಗಂಟ ಇಳಿಸಿದಾಗ ಏನಾಗ್ತದೆ, ಉತ್ತರ ಭಾರ ಬೀಳ್ತದೆ, ಪೂರ್ವ ಭಾರ ಬೀಳ್ತದೆ. ಉತ್ತರ ಭಾರ ಬಿದ್ದ ತಕ್ಷಣ ನಿಮ್ಗೆ ಫೈನಾನ್ಸ್ ಸ್ಟಕ್ ಆಗ್ತದೆ. ಗೃಹ ಪ್ರವೇಶಕ್ಕೆ ಬರೋಷ್ಟು ಸಾಲ ಮಾಡ್ಬಿಟ್ಟಿರ್ತೀರ. ಹಾಗಾಗಿ ಸಾಧ್ಯವಾದಷ್ಟು ಉತ್ತರಕ್ಕೆ ಮತ್ತೆ ಪಶ್ಚಿಮಕ್ಕೆ ನೀವೇನೇ ಡಿಸೈನ್ ಮಾಡಂಗಿದ್ರೆ ಒಂದು ಒಪಿನಿಯನ್ ತಗೊಳ್ಳಿ, ತಗೊಂಡಿದ್ ಆದ್ಮೇಲೆ ಮಾಡಿ. ಇನ್ ಕೆಲವರು ನೈಋತ್ಯ ಮೂಲೆನ ದೇವಮೂಲೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ಸೌತ್ ವೆಸ್ಟ್ ಕಾರ್ನರ್ನ ದೇವಮೂಲೆ ಅಂತ. ಅದು ಈಗ ಆಡು ಭಾಷೆಯಲ್ಲಿ ಇದು ಕುಬೇರ ಮೂಲೆ ಅಂತ ಬೇರೆ ತಿಳ್ಕೊಂಡಿದ್ದೀರಾ. ಅರ್ಥ ಮಾಡ್ಕೊಳ್ಳಿ, ಇದನ್ನ ಹಿಂಗ್ ಆಚೆ ತಗೊಂತಾರೆ, ನೈಋತ್ಯ ಮೂಲೆ ಬೆಳೆದ್ರೆ ಒಳ್ಳೇದು ಅಂದ್ಬಿಟ್ಟು ಇಲ್ಲಿ ತಗೊಂತಾರೆ. ಪಶ್ಚಿಮ ನೈಋತ್ಯ ಬೆಳೆದ್ರೆ ನಿಮ್ಗೆ ಗಂಡು ಮಕ್ಳು ಹೊಡ್ತಾ ಬೀಳುತ್ತೆ, ಗಂಡು ಮಕ್ಳು ಏಳಿಗೆ ಆಗಲ್ಲ. ಅದೇ ರೀತಿ ದಕ್ಷಿಣ ನೈಋತ್ಯ ಬೆಳೆದ್ರೆ ಹೆಣ್ಣು ಮಕ್ಳು ಹೊಡ್ತಾ ಬೀಳ್ತದೆ, ನಮ್ಮ ಮಕ್ಳು ದಾರಿ ತಪ್ತಾರೆ, ಬೆಳೆಸ್ಬೇಡಿ. ಇದು ದೇವಮೂಲೆ ಅಲ್ಲ, ನೈಋತ್ಯ ಮೂಲೆ. ದೇವಮೂಲೆ ಯಾವತ್ತಿದ್ರೂ ಉತ್ತರ ಮತ್ತೆ ಪೂರ್ವ ಜಾಗ ಸೇರುತ್ತೆ. ಇದು ದೇವಮೂಲೆ, ಇದು ನೈಋತ್ಯ ಮೂಲೆ ಅಲ್ಲ. ತುಂಬಾ ಜನ ಇದನ್ನ ಮಾಡ್ತೀರಾ, ಮಾಡಬೇಡಿ. ಮತ್ತೆ ಪಶ್ಚಿಮ ಮತ್ತೆ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಏನ್ ಮಾಡ್ಬೋದು, ಒಳಗಡೆ ತಗೊಂತಾರೆ ಅವ್ರು. ಕೆಲವರು ಮಧ್ಯದಲ್ಲಿ ಹಿಂಗೆ ಒಳಗಡೆ ಕಟ್ ಮಾಡ್ತಾರೆ. ಅವಾಗ ಏನಾಗುತ್ತೆ ನಮ್ಗೆ ನೋಡಿ, ಉತ್ತರ ಪೂರ್ತಿ ಮನೆ ಇರುತ್ತೆ, ಭಾರ ಬೀಳುತ್ತೆ, ಮೋಡ್ ಇರುತ್ತೆ. ಇಲ್ಲಿ ಕಟ್ ಮಾಡಿದ ತಕ್ಷಣ ನಮ್ಗೆ ದಕ್ಷಿಣ ವೆಯ್ಟ್ ಕಡಿಮೆ ಆಯ್ತು. ಯಾವಾಗ ದಕ್ಷಿಣ ವೆಯ್ಟ್ ಕಡಿಮೆ ಆಗುತ್ತೆ, ಆರೋಗ್ಯ ಸಮಸ್ಯೆ ಬರ್ತದೆ, ಕಟ್ ಮಾಡಬಾರ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಮನೆ ಭಾರ ಇದ್ದಾಗ ನಮಗೆ ದಕ್ಷಿಣ ವೆಯ್ಟ್ ಕಡಿಮೆ ಆಗುತ್ತೆ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಪಶ್ಚಿಮದಲ್ಲೂ ಅಷ್ಟೇ, ನೀವು ಕಟ್ ಮಾಡಿದ ರೋಡ್ ಫೇಸಿಂಗ್ ಇದೆ ಸರ್, ಚೆನ್ನಾಗಿರುತ್ತೆ, ಒಳಗೆ ತಗೊಂತೀರಿ ಮೋಲ್ಡು, ಆಫೀಸ್ಗಳಿಗೆ ಸ್ಕೂಲ್ಗಳೆಲ್ಲ ತಗೊಂತಾ ಇರ್ತಾರೆ. ಯಾವಾಗ ಇದು ಪಶ್ಚಿಮ ವೆಯ್ಟ್ ಕಡಿಮೆ ಆಗ್ತದೆ, ಪೂರ್ವ ಭಾರ ಆಗ್ಬಿಡ್ತದೆ, ಗ್ರೋತ್ ಇರೋದಿಲ್ಲ, ಗಂಡು ಮಕ್ಳಿಗೆ ಹೊಡ್ತಾ ಬೀಳ್ತದೆ. ನೀವು ಏನೇ ಮಾಡ್ಬೇಕಾದ್ರೂ ಮೂರು ಸರಿ ಯೋಚನೆ ಮಾಡಿ, ಆಮೇಲೆ ಡಿಸೈಡ್ ಮಾಡಿ. ಇದಾದ್ಮೇಲೆ ದಕ್ಷಿಣ ರೋಡ್ ಫೇಸಿಂಗ್ ಇರೋರು, ನೀವು ಇಲ್ಲಿ ಏನು ಎಲಿವೇಶನ್ ತಗೊಂತೀರಲ್ವಾ, ಇದು ಮೂರು ಅಡಿ ತಗೊಂತೀರೋ, ನಾಲ್ಕು ಅಡಿ ತಗೊಂತೀರೋ, ಒಂದ್ ಅಡಿ ತಗೊಂತೀರೋ, ಎಷ್ಟಾದ್ರೂ ತಗೊಳ್ಳಿ, ಅಷ್ಟಿಲ್ಲಿ ತಗೊಬೇಕು ನೀವು ಉತ್ತರದಲ್ಲಿ. ಆವಾಗ ಅದು ಬ್ಯಾಲೆನ್ಸ್ ಆಗೋದು.
ನಮ್ ದಕ್ಷಿಣ ಈ ಕಡೆ ಬೆಳೆಸ್ಬಿಟ್ಟು ಈ ಕಡೆ ಜಾಗ ಇಲ್ಲ ಸರ್, ಆ ಕಡೆ ನಮ್ಗೆ ಬಿಲ್ಡಿಂಗ್ ಇದೆ, ಯಾರು ನೋಡಲ್ಲ ಕಾಣಲ್ಲ ಸರ್, ಇದು ಚೆನ್ನಾಗಿ ಕಾಣ್ತದೆ ಅಂತ ಇದೇನಾದ್ರೂ ಮಾಡಿದ್ರೆ ವಾಸ್ತುಕ್ ಬರಲ್ಲ. ಅದೇ ರೀತಿ ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಅಷ್ಟೇ, ನೀವು ಮೂರು ಅಡಿ ತಗೊಂತೀರೋ ಐದು ಅಡಿ ತಗೊಂತೀರೋ, ಇದು ತಗೊಂಡ್ಮೇಲೆ ಪೂರ್ವದಲ್ಲಿ ತಗೊಂಡ್ಲೇಬೇಕು, ಇಲ್ಲ ಅಂದ್ರೆ ಅದು ವಾಸ್ತುಕ್ಕಿರಲ್ಲ. ನಿಮ್ಮ ಮನೆ ಒಳಗಡೆ ನೋಡೋದಲ್ಲ, ಮನೆ ಒಳಗಡೆನೂ ನೋಡ್ಬೇಕು ಹೊರಗಡೆನೂ ನೋಡ್ಬೇಕು, ಎಲ್ಲ ಕರೆಕ್ಟಾಗಿದ್ರೆ ಮಾತ್ರ ನಿಮ್ಗೆ ಆ ಎನರ್ಜಿ ಸಿಗೋದು, ಇಲ್ಲ ಅಂದ್ರೆ ಆ ಎನರ್ಜಿ ಸಿಗಲ್ಲ ನಿಮ್ಗೆ. ನೀವು ಅರ್ಥ ಮಾಡ್ಕೊಳ್ಳಿ, ವಾಸ್ತುವನ್ನ ಪ್ರತಿ ಸಲ ಕರ್ಸಿರ್ತೀರಾ, ಒಂದೊಂದು ಹಂತದಲ್ಲೂ ತೋರಿಸಿರ್ತೀರಾ. ಇದಾದ್ಮೇಲೆ ಏನಾಗುತ್ತೆ, ಇದು ಎಲಿವೇಶನ್ ಅನ್ನೋದೇ ಕೊನೆಗೆ ಬರೋದು. ಅವಾಗ ಮನೆಯೆಲ್ಲ ಮಾಡ್ಸಿದ್ದೀನಲ್ಲ ಅಂತ ನೀವು ಸ್ವಲ್ಪ ಯಾಮಾರ್ತೀರಾ. ಇದು ಎಲಿವೇಶನ್ ನೀವು ಮಾಡೋ ತಪ್ಪು ಒಂದು ಪುಟ್ಟ ಸಾಸಿವೆ ಕಾಳಷ್ಟಂಥದ್ದು, ಆದ್ರೆ ಅದ್ರ ರಿಸಲ್ಟ್ ನೀವು ಬೆಲೆ ಕಟ್ಟೋದು ಆನೆ ಗಾತ್ರದ ಬೆಲೆ ಕಟ್ಟಬೇಕಾಗುತ್ತೆ. ಸರ್ ಗೃಹ ಪ್ರವೇಶ ಎಲ್ಲ ಆಯ್ತು, ಒಂದು ವರ್ಷ ಆದ್ಮೇಲೆ ಅವಾಗ ಮತ್ತೆ ಕರೆಸ್ತೀರಾ, ಕರ್ಸಿದ್ರೆ ಸರೋಯ್ತು, ಇಲ್ಲ ಅಂದ್ರೆ ಅವ್ರು ಯಾರೋ ಬಂದ್ ಮಾಡ್ಕೊಟ್ರಪ್ಪ ವಾಸ್ತು, ನಾವು ಇಲ್ಲಿ ಕಷ್ಟದಲ್ಲಿದ್ದೀರಿ ಅಂತೀರಾ. ಈ ಎಲಿವೇಶನ್ ಅನ್ನ ನೀವು ತೋರಿಸ್ಬೇಕು. ನಾನು ಪ್ರತಿ ಸಲ ಹೇಳ್ತೀನಿ, ಎಲಿವೇಶನ್ ನಾನು ಫೋನಲ್ಲಿ ನೋಡಲ್ಲ, ಡೈರೆಕ್ಟ್ ಆಗಿ ನೋಡ್ಬೇಕು. ಯಾಕಂದ್ರೆ ಅದು ಗೊತ್ತಾಗಲ್ಲ, ಒಂದು ಮೂಲೆ ಆಚೆಗೆ ಹೋಗಿರ್ತದೆ, ಒಂದು ಮೂಲೆ ಒಳಗಡೆ ಹೋಗಿರ್ತದೆ. ವಿಚಿತ್ರ ವಿಚಿತ್ರವಾಗಿ ಕಟ್ಕೊಂತೀರಾ, ಟೋಪಿ ತರ ಹಾಕ್ತೀರಾ, ನೋಡಕ್ ಚೆನ್ನಾಗಿರ್ಬೇಕು ನೋಡಿ. ಒಳಗಡೆ ಆಚೆ ಶರ್ಟು ಐರನ್ ಆಗಿರ್ಬೇಕು, ಆದ್ರೆ ಒಳಗಡೆ ಬನೀನ್ ತೂತು ಹೋಗಿರ್ಬಾರ್ದು. ಒಳಗಡೆ ಬನೀನು ಚೆನ್ನಾಗಿರ್ಬೇಕು, ಆಚೆನೂ ಚೆನ್ನಾಗಿರ್ಬೇಕು. ಆ ರೀತಿ ಬದುಕ್ಬೇಕು ನಾವು. ಹಾಗಾಗಿ ನೀವು ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಾ ನಿಮ್ಗೆ ಅಷ್ಟು ರಿಸಲ್ಟ್ ಕೊಡ್ತದೆ. ಈಗ ಕಮೆಂಟ್ಸ್ ಏನೇನು ಕೊಟ್ಟಿದ್ದೀರಲ್ವ ನೀವು, ನೀವು ಏನೇನು ಕಮೆಂಟ್ಸ್ ಮಾಡಿದ್ದೀರಾ ಅದಕ್ಕೆ ನಾನೀಗ ಉತ್ತರ ಕೊಡೋಂಥ ಕೆಲಸನ ಮಾಡ್ತೀನಿ. ವಿದ್ಯಾಶ್ರೀ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಸರ್ ದಕ್ಷಿಣದಲ್ಲಿ ನೀವು ನೀರು ಬಳಸಬಾರ್ದು ಅಂತ ಹೇಳ್ತೀರಾ, ದಕ್ಷಿಣದಲ್ಲೇ ಟಾಯ್ಲೆಟ್ ರೂಮ್ ಕೊಡ್ತೀರಲ್ವಾ ನೀವು, ಅವಾಗ ಆರೋಗ್ಯ ಸಮಸ್ಯೆ ಆಗಲ್ವಾ ಅಂತ ಕೇಳಿದ್ದಾರೆ. ನಾನು ಹೇಳ್ತಾ ಇರೋದು, ದಕ್ಷಿಣದಲ್ಲಿ ಮನೆಯಿಂದ ಹೊರಗಡೆ ಎಲ್ಲೂ ನೀರು ಉಪಯೋಗಿಸಬಾರ್ದು. ಟಾಯ್ಲೆಟ್ ರೂಮ್ ಆಗಲಿ, ಬಟ್ಟೆ ಒಗೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ ದಕ್ಷಿಣದಲ್ಲಿ ಎಲ್ಲೂ ಉಪಯೋಗಿಸ್ಬೇಡಿ, ಮನೆ ಒಳಗಡೆ ಇರ್ಬೋದು. ವಸಂತ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಸರ್ ನೀವು ನೀರು ಎಲ್ಲಿ ಬಳಸಬೇಕು ಎಲ್ಲಿ ಬಳಸಬಾರ್ದು ಅಂತ ಒಂದು ವಿಡಿಯೋ ಮಾಡಿದ್ದೀರಾ, ನಾನು ನೋಡಿದ್ದೀನಿ. ಇದು ಮನೆ ಒಳಗಡೆ ಮಾತ್ರ ಅಪ್ಲೈ ಆಗುತ್ತಾ, ಟೆರೆಸ್ ಮೇಲೆ ಅಪ್ಲೈ ಆಗುತ್ತಾ ಅಂತ ಕೇಳಿದ್ದಾರೆ. ನಾವು ಹೇಳೋದು ಇಷ್ಟೇ, ಮನೆ ಒಳಗೂ ಅಪ್ಲೈ ಆಗುತ್ತೆ, ಸೈಟ್ ಕೆಳಗಡೆನೂ ಅಪ್ಲೈ ಆಗುತ್ತೆ, ಮೇಲೆ ಟೆರೆಸ್ ಮೇಲೂ ಸೇಮ್ ರೂಲ್ಸ್ ಇದು ಅಪ್ಲೈ ಆಗ್ತಾ ಬರುತ್ತೆ. ಪ್ರಕಾಶ್ ಅನ್ನೋರು ಒಂದು ಕಮೆಂಟ್ಸ್ ಕೇಳಿದ್ದಾರೆ, ಏನಂದ್ರೆ ಸರ್ ನಾವು ನೈಋತ್ಯದಲ್ಲಿ ಬೋರ್ವೆಲ್ ಇದೆ, ನಾವು ಹೋಗಕ್ ಮೊದಲೇ ಬೋರ್ವೆಲ್ ಇತ್ತು, ಏನ್ ಮಾಡೋದು ಅಂತ ಕೇಳ್ತಾ ಇದ್ದಾರೆ. ನೋಡಿ ಸರ್, ನಿಮ್ಮ ಗಮನಕ್ಕೆ ಬಂದಿದೆ ಅಂದಮೇಲೆ ಇಮ್ಮಿಡಿಯೇಟ್ಲಿ ಅದು ತೆಗಿಬೇಕು. ಮೊದ್ಲಿರೋರು ಹಾಕಿದ್ರೋ ನೀವು ಹಾಕಿದ್ರೋ ಅವ್ರವ್ರ ಕರ್ಮ ಅದು. ನಾವು ಆ ಜಾಗ ಪರ್ಚೇಸ್ ಮಾಡಿದ್ದೀರಿ ಅಂದಮೇಲೆ ಅದು ನಮ್ದಾಗುತ್ತೆ, ಅವತ್ತಿಂದ ಆ ರಿಸಲ್ಟ್ ನಮ್ಗೆ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ. ಯಾರಾದರೂ ಹಾಕ್ಸ್ಲಿ, ಕರ್ಮ ಇರೋರು ಅದನ್ನು ಉಳಿಸ್ಕೊಂತಾರೆ, ಕರ್ಮ ಇಲ್ದಿದ್ದವರು ತೆಗಿಸ್ತಾರೆ. ತುಂಬ ಜನ ಧನ್ಯವಾದಗಳು ಅಂತ ತಿಳಿಸಿದ್ದೀರಾ, ಸರ್ ವಿಡಿಯೋ ಚೆನ್ನಾಗಿದೆ ಅಂತ ತಿಳಿಸಿದ್ದೀರಾ. ಮತ್ತು ತುಂಬ ಜನ ಮತ್ತೆ ನನಗೆ ಸರ್ ನೀವು ಹೇಳಿರೋಂಥ ಸಣ್ಣ ಪುಟ್ಟ ಮನೆಯಲ್ಲಿ ಬದಲಾವಣೆ ಮಾಡಿದ್ದೀರಿ, ರಿಸಲ್ಟ್ ಬರ್ತಿದೆ ಅಂತ ಹೇಳಿದ್ದೀರಾ. ನಾನು ಇದನ್ನೇ ಹೇಳೋದು, ನಮ್ಮ ಕೈಯಲ್ಲಿ ಇವತ್ತು ಏನಾಗುತ್ತೋ ಇದನ್ನ ಮಾಡೋಣ. ನನಗೆ ಇಮಿಡಿಯೇಟ್ಲಿ ನಮ್ಗೆ ಮೂರು ತಿಂಗಳಿಗೆ ರಿಸಲ್ಟ್ ಬರುತ್ತೆ, ಮೂವತ್ತು ದಿನಕ್ಕೆ ಗೊತ್ತಾಗುತ್ತೆ ನಮ್ಮ ಜೀವನದಲ್ಲಿ ಏನೋ ಚೇಂಜ್ ಆಗ್ತಾ ಇದೆ ಅಂತ. ಹಾಗಾಗಿ ನೋಡ್ರಿ, ಇದೇನು ಹೇಳೋದು, ನೀವು ಚೆನ್ನಾಗಾದ್ರೆ ಭಗವಂತ ನನ್ನನ್ನು ಚೆನ್ನಾಗಿ ಮಾಡುತ್ತಾನೆ. ಇನ್ನು ಸ್ವಲ್ಪ ಜನ ಹೇಳಿದ್ದೀರಾ ಸರ್ ಗೃಹ ಪ್ರವೇಶ ಯಾವ ಡೇಟಲ್ಲಿ ಮಾಡ್ಬೋದು, ಯಾವ ತಿಂಗಳಲ್ಲಿ ಮಾಡ್ಬೋದು, ಮತ್ತು ಶುಕ್ರ ದಶೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ದಯವಿಟ್ಟು ಕ್ಷಮೆ ಇರಲಿ, ನನಗೆ ವಾಸ್ತು ಬಿಟ್ಟು ಬೆ ಜ್ಯೋತಿಷ್ಯ ಎಲ್ಲ ಗೊತ್ತಿಲ್ಲ, ಅದು ನಿಮ್ಗೆ ಯಾರಾದರೂ ಗೊತ್ತಿರೋರು ಅಂತ ತಿಳ್ಕೊಳ್ಳಿ. ನನಗೆ ಗೊತ್ತಿರೋದು ಬರೀ ವಾಸ್ತು ಮಾತ್ರ.
ಇನ್ನೊಬ್ಬರು ಕೇಳಿದ್ದಾರೆ, ಸರ್ ನಿಮ್ಮ ಮನೆಯದು ವಿಡಿಯೋ ಮಾಡಿ ಮಾಡಿ ಅಂತ. ನಮ್ಮ ಮನೆಯದು ವಿಡಿಯೋ ಮಾಡಿದ್ದೀರಿ, ಅಡುಗೆ ಮನೆಯದು ವಿಡಿಯೋ ಮಾಡಾಕಿದ್ದೀರಿ, ನಿಮ್ಮ ಗಮನಕ್ಕೆ ಬಂದಾಗಿಲ್ಲ. ಮತ್ತು ಲಿವಿಂಗ್ ಏರಿಯಾದು ಇನ್ನೊಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀರಿ, ಮನೆ ಹೊರಗಡೆ ವಾಯುವ್ಯದು ಅದು ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀರಿ, ಮನೆ ಒಳಗಡೆ ವಾಯುವ್ಯದೂ ಸಪ್ರೇಟ್ ವಿಡಿಯೋ ಇದೆ. ಇನ್ನು ಬೆಡ್ರೂಮ್ ಒಂದಿದೆ, ಅದು ಮುಂದಿನ ದಿನಗಳಲ್ಲಿ ಮಾಡೋಣ. ಈಗ ನನಗೆ ತುಂಬ ಜನ ಏನು ಪ್ರಶ್ನೆ ಕೇಳ್ತಾ ಇರ್ತಾರೆ, ಅದ್ರ ಬಗ್ಗೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡೋದಕ್ಕೆ ತುಂಬ ಆಸಕ್ತಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಅದೇ ರೀತಿ ಯಾರಾದರೂ ತುಂಬ ಪ್ರಾಬ್ಲಮಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರು ಚೆನ್ನಾಗಿದ್ರೆ ಸಾಕು. ನಾವು ಎಲ್ಲರಿಗೂ ಹೆಲ್ಪ್ ಮಾಡೋಕ್ಕಾಗಲ್ಲ, ಒಂದು ಒಳ್ಳೆ ವಿಷಯನ ಅವ್ರ ಹತ್ರ ಹಂಚ್ಕೊಂಬಿಟ್ರೆ ಅವ್ರು ಅದನ್ನ ಅಳವಡಿಸ್ಕೊಂತಾರೆ, ಆಗ ಆ ರಿಸಲ್ಟ್ ನಮಗೆ ಬರುತ್ತೆ ಅಂತ ಹೇಳ್ತಾ, ಸಾಧ್ಯವಾದಷ್ಟು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.